ಕವನದ ಶೀರ್ಷಿಕೆ ಹೌದು ಸ್ವಾಮಿ ದಡ್ಡ ನಾನು. ನೀನು ಹೀಗಂತ ಗೊತ್ತಿರಲಿಲ್ಲ ನನಗೆ, ನಂಬಿಬಿಟ್ಟೆ ನಾನು ಅನ್ನುತ್ತಾರೆ ಅವರು. ಮಾತು ಬಾರದ ಮೌನಿಯಾಗಿ ನೋಯುತ್ತೇನೆ, ಮತ್ತೆಂದು ಮರಳಿ ಬಾರದವರಿಗೆ ಕಾಯುತ್ತೇನೆ. ಹೌದು ಸ್ವಾಮಿ ದಡ್ಡ ನಾನು. ಅವರ ಮಾತಿನಲ್ಲಿ ಮೊದಲಿದ್ದ ನಯ ವಿನಯಗಳು ಈಗಿಲ್ಲ ಬಿಡಿ. ಅವರ ಮಾತಿನಲ್ಲಿ ಮೊದಲಿದ್ದ ನಯ ವಿನಯಗಳು ಈಗಿಲ್ಲ ಬಿಡಿ. ಈಗೀಗ ಅವರ ಕನ್ನ ನೋಟಗಳು ಬರ್ಚಿಯಂತೆ ಇರುತ್ತವೆ. ಇರಿವ ಬರ್ಚಿಗಳಿಗೆಲ್ಲ ಮತ್ತದೇ ಮುಷ್ಟಿ ಗಾತ್ರದ ಎಡೆ ಎದೆಯೊಡ್ಡಿ ನೋಯುತ್ತೇನೆ ನಾನು. ಹೌದು ಸ್ವಾಮಿ ದಡ್ಡ ನಾನು. ಆಕಸ್ಮಿಕವಾಗಿ ಎದುರಾದಾಗೆಲ್ಲ ಒಂದು ಮುಗಿದು ಹೋದ ಸಂಬಂಧದ ಕುರುಹಾಗಿ ನೆಲೆಯೂರುತ್ತದೆ ಮೌನ. ಆಕಸ್ಮಿಕವಾಗಿ ಎದುರಾದಾಗೆಲ್ಲ ಒಂದು ಮುಗಿದು ಹೋದ ಸಂಬಂಧದ ಕುರುಹಾಗಿ ನೆಲೆಯೂರುತ್ತದೆ ಮೌನ. ಗತ ವೈಭವದ ನೆನಪುಗಳು ಕಣ್ಣ ಮುಂದೆ ಕುಣಿದು ಮಂಜಾಗುತ್ತವೆ ಕಣ್ಣುಗಳು. ಅತ್ತು ಹಗುರಾಗದೆ ಅಳದೆ ಉಳಿಯುವ ಪ್ರಯತ್ನವಷ್ಟೇ. ಹೌದು ಸ್ವಾಮಿ ದಡ್ಡ ನಾನು. ತುಂಬಿದ ಸಭೆಯೊಳಗೆ ಅಪ್ಪಿತಪ್ಪಿ ಅವರು ಮಾತನಾಡಿಸಿದರೋ, ತುಂಬಿದ ಸಭೆಯೊಳಗೆ ಅಪ್ಪಿ ತಪ್ಪಿ ಅವರು ಮಾತನಾಡಿಸಿದರೋ, ಮುಗಿದೇ ಹೋಯಿತು. ಗಂಟಲ ಪಶೆ ಒಣಗಿ ಮಾತು ಬಾರದ ಸ್ಥಿತಿ. ಅಸಲಿಗೆ ಅವರು ವಿನಾಕಾರಣ ದೂರ ಮಾಡಿದ್ದಕ್ಕೆ ದೂರ ಬೇಕಿದ್ದವನು ನಾನು ಮೌನವಾಗಿ ಉಳಿಯುತ್ತೇನೆ. ಹೌದು ಸ್ವಾಮಿ ದಡ್ಡ ನಾನು. ನನ್ನ ನೋಯಿಸುವುದಕ್ಕೆಂದೇ ಮತ್ತೊಬ್ಬರ ತೆಕ್ಕೆ ತುಂಬಿ ಜೋರಾಗಿ ನಗುತ್ತಾರೆ ಅವರು. ನನ್ನ ನೋಯಿಸುವುದಕ್ಕೆಂದೇ ಮತ್ತೊಬ್ಬರ ತೆಕ್ಕೆ ತುಂಬಿ ಜೋರಾಗಿ ನಗುತ್ತಾರೆ ಅವರು. ಸಂಜೆಯ ಮಬ್ಬು ಗತ್ತಲಲ್ಲಿ ಶರಾಬು ಗ್ಲಾಸಿಗೆ ಇಳಿಸಿ ಗುಟುಕರಿಸಿ ನಸು ನಗುತ್ತೇನೆ. ಜಗದ ಮಹಿಮೆಯ ಅರಿತು ಆಗಷ್ಟೇ ಜ್ಞಾನೋದಯವಾದಂತೆ. ಹೌದು ಸ್ವಾಮಿ ದಡ್ಡ ನಾನು. ಸಂಬಂಧ ಬೆಳೆಸುವುದನ್ನಷ್ಟೇ ಕಲಿತವರ ಜೊತೆಗೆ ಅಳಿದು ಉಳಿದದ್ದನ್ನೇ ಉಳಿಸಿಕೊಳ್ಳಲು ಹವನಿಸುತ್ತೇನೆ ನಾನು. ಎದೆಯ ಬಗೆದು ಪ್ರೀತಿಯ ಕಿರೀಟ ತೊಡಿಸಿ ಖಾಲಿಯಾದ ಫಕೀರನ ನೋಡಿ ಇನ್ನು ಏನೂ ಉಳಿದಿಲ್ಲ ಅನ್ನುವ ಖಾತರಿಯೊಂದಿಗೆ ತಮ್ಮ ಮುಖವಾಡ ಕಳಚಿ ಹೊರಡುತ್ತಾರೆ ಅವರು. ಬೆಂಕಿಯನ್ನು ಸುಡುವ ಬೆಂಕಿ ಎಂದು ನಂಬಲಾಗದ ದಡ್ಡ ನಾನು. ಈ ಪುಟ್ಟ ಎದೆಯೊಳಗೆ ಸಾವಿರ ಚೂರಿಗಳ ಇರಿದಿದ್ದರೂ ಬದುಕಿ ಉಳಿದಿದ್ದೇನೆ. ಮತ್ತೆ ಸ್ನೇಹ ಪ್ರೀತಿ ವಿಶ್ವಾಸದ ಮಾತನಾಡಿ ಕತ್ತು ಜೀರಿದ ಖುಷಿಯಲ್ಲಿದ್ದಾರೆ ಕೆಲವರು. ಈ ಪುಟ್ಟ ಎದೆಯೊಳಗೆ ಸಾವಿರ ಚೂರಿಗಳ ಇರಿದಿದ್ದರೂ ಬದುಕಿ ಉಳಿದಿದ್ದೇನೆ ನಾನು. ಸ್ನೇಹ ಪ್ರೀತಿ ವಿಶ್ವಾಸದ ಮಾತನಾಡಿ ಕತ್ತು ಜೀರಿದ ಖುಷಿಯಲ್ಲಿದ್ದಾರೆ ಕೆಲವರು. ಹೇಗಾದರೂ ನಗಲಿ ನನ್ನೊಂದಿಗೆ ಇದ್ದವರೆಂದು ನಿತ್ಯ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ನಾನು. ಶಪಿಸದೆ ಉಳಿದದ್ದಕ್ಕೆ ಪರಿತಪಿಸುವುದಿಲ್ಲ ಬಿಡಿ. ಅವರನ್ನು ಶಪಿಸದೆ ಉಳಿದದ್ದಕ್ಕೆ ಪರಿತಪಿಸುವುದಿಲ್ಲ ಬಿಡಿ. ಹೌದು ಸ್ವಾಮಿ ದಡ್ಡ ನಾನು.
ಎಲ್ಲರಂತೆ ಮುಖವಾಡಗಳ ಧರಿಸಿ ಒಬ್ಬರನ್ನೊಬ್ಬರು ಯಾಮಾರಿಸುತ್ತಾ, ಎಲ್ಲರಂತೆ ಮುಖವಾಡಗಳ ಧರಿಸಿ ಒಬ್ಬರನ್ನೊಬ್ಬರು ಯಾಮಾರಿಸುತ್ತಾ, ನಂಬಿಸಿ ವಂಚಿಸಿ ಮೋಸ ಮಾಡಿ ಬದುಕಿರುವಂತೆಯೇ ಸಾಯಿಸುವ ಕಲೆಯೊಂದನ್ನು ಅದೆಷ್ಟು ಗುರುಗಳು ಸಿಕ್ಕರೂ ಅವರಿಂದ ಕಿಂಚಿತ್ತನ್ನೂ ಕಲಿಯಲಾಗದೆ ನಾನು ನಾನಾಗಿ ಉಳಿದಿದ್ದೇನಷ್ಟೇ. ಹೌದು ಸ್ವಾಮಿ, ದಡ್ಡ ನಾನು. ಹೌದು ಸ್ವಾಮಿ, ದಡ್ಡ ನಾನು.